ನಮಸ್ಕಾರ ಕಿರಣ ಸರಸ್ವತಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಾವು ಸಂವತ್ಸರಗಳ ಬಗ್ಗೆ ತಿಳಿಯೋಣ ಒಟ್ಟು ಎಷ್ಟು ಸಂವತ್ಸರಗಳಿವೆ ಸಂವತ್ಸರಗಳ ಹೆಸರುಗಳ ಹಿಂದಿನ ಗತಿ ಏನು ಹಾಗೂ ಅದರ ಅರ್ಥವೇನು ಎಂದೆಲ್ಲ ನೀವು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಒಟ್ಟು ಅರುವತ್ತು ಸಂವತ್ಸರಗಳಿವೆ ಈ ಸಂವತ್ಸರವು ಪ್ರಭಾವದಿಂದ ಪ್ರಾರಂಭವಾಗಿ ಅಕ್ಷಯದಿಂದ ಕೊನೆಗೊಳ್ಳುತ್ತದೆ ಅರುವತ್ತು ಪೂರ್ಣಗೊಂಡ ನಂತರ ವರ್ಷವು ಮತ್ತೆ ಮೊದಲಿನಿಂದ ಪ್ರಾರಂಭವಾಗುತ್ತದೆ ಒಂದೊಂದು ಹೆಸರಿನ ಹಿಂದೆಯೂ ಅರುವತ್ತು ವರ್ಷಗಳ ಕಥೆಯಿದೆ ಇದೆ ಮೊದಲ ಋತುವು ವಸಂತಕಾಲ ಮೊದಲ ತಿಂಗಳು ಚೈತ್ರ ಮಾಸ ಹಿಂದೂಗಳಿಗೆ ಹೊಸ ವರ್ಷವು ಜನವರಿ ಒಂದರ ಬದಲಿಗೆ ಯುಗಾದಿಯಿಂದ ಪ್ರಾರಂಭವಾಗುತ್ತದೆ ಯುಗಾದಿ ಹಬ್ಬವನ್ನು ಒಂದೊಂದು ಕಡೆ ಒಂದೊಂದು ಹೆಸರಿನಿಂದ ಆಚರಿಸಲಾಗುತ್ತದೆ ಮಹಾರಾಷ್ಟ್ರದಲ್ಲಿ ಕುಡಿಪಾರ್ವಾ ಎಂದು ಆಚರಿಸಲಾಗುತ್ತದೆ ಬೆಂಗಾಲಿಗಳು ಯುಗಾದಿಯನ್ನು ಪೊಯ್ಲಾ ಬೈಶಾಖ್ ಎಂದು ಆಚರಿಸುತ್ತಾರೆ ಸಿಖ್ಖರು ವೈಶಾಖಿ ಮತ್ತು ಮಲಯಾಳಿಗಳು ವಿಷು ಎಂದು ಆಚರಿಸುತ್ತಾರೆ ಸಂವತ್ಸರಗಳ ಹೆಸರುಗಳ ಹಿಂದಿನ ಕಥೆಯನ್ನು ನೋಡೋಣ ಸಂವತ್ಸರದ ಅರುವತ್ತು ಹೆಸರುಗಳು ನಾರದನ ಮಕ್ಕಳ ಹೆಸರುಗಳು ಎಂದು ಪುರಾಣದಲ್ಲಿ ಉಲ್ಲೇಖವಿದೆ ಒಂದು ದಿನ ವಿಷ್ಣುವು ನಾರದನ ಗರ್ವವನ್ನು ಕಡಿಮೆ ಮಾಡಲು ಪಾಯ ಮಾಡುತ್ತಾನೆ ನಾರದನನ್ನು ಮಹಿಳೆಯನ್ನಾಗಿ ಮಾಡುತ್ತಾನೆ ಸ್ತ್ರೀ ರೂಪದಲ್ಲಿ ನಾರದನು ರಾಜನನ್ನು ಮದುವೆಯಾಗಿ ಅರವತ್ತು ಮಕ್ಕಳಿಗೆ ಜನ್ಮ ನೀಡುತ್ತಾನೆ ಆದರೆ ಯುದ್ಧದಲ್ಲಿ ಅರುವತ್ತು ಮಕ್ಕಳು ಸಾಯುತ್ತಾರೆ ಪುರಾಣಗಳ ಪ್ರಕಾರ ಭಗವಾನ್ ವಿಷ್ಣುವು ನಾರದನ ಅಹಂ ತೊಡೆದು ಹಾಕಿ ನಿನ್ನ ಮಕ್ಕಳು ಸಂವತ್ಸರಗಳ ಹೆಸರಿನಿಂದ ಖ್ಯಾತಿ ಪಡೆಯಲಿ ಎಂದು ವರ ನೀಡುತ್ತಾನೆ ಹೀಗಾಗಿ ಆ ಸಂವತ್ಸರಗಳನ್ನು ನಾರದನ ಮಕ್ಕಳು ಎನ್ನಲಾಗಿದೆ ಇನ್ನು ಅರುವತ್ತು ಸಂವತ್ಸರಗಳ ಹೆಸರು ಹಾಗೂ ಅರ್ಧವನ್ನು ನೋಡೋಣ ಮೊದಲನೆಯದಾಗಿ ಪ್ರಭವ ಯಜ್ಞಗಳು ಹೇರಳವಾಗಿ ನಡೆಯುತ್ತವೆ ವಿಭವ ಆರಾಮವಾಗಿ ಜೀವಿಸುತ್ತಾರೆ ಶುಕ್ಲ ಸಮೃದ್ಧ ಬೆಳೆಯನ್ನು ಬಯಸುತ್ತಾರೆ ಪ್ರಮೋದೂತ ಎಲ್ಲರಿಗೂ ಸಂತೋಷವನ್ನು ನೀಡುತ್ತದೆ ಪ್ರಜೋತ್ಪತಿ ಎಲ್ಲರಿಗೂ ಸಂತೋಷವನ್ನು ನೀಡುತ್ತದೆ ಆಂಗೀರಸ ಭೋಗಿಗಳು ಉಂಟಾಗುತ್ತವೆ ಶ್ರೀಮುಖ ಸಂಪನ್ಮೂಲಗಳು ಹೇರಳವಾಗಿದೆ ಭಾವ ಉನ್ನತ ಭಾವನೆಗಳನ್ನು ಹೊಂದಿರುತ್ತಾರೆ ಯುವ ಮಳೆ ಬೀಳುತ್ತದೆ ಬೆಳೆಗಳು ಸಮೃದ್ಧವಾಗಿ ಕೊಯ್ಲು ಮಾಡಲಾಗುತ್ತದೆ ಧಾತ್ರಿ ರೋಗಗಳು ಕಡಿಮೆಯಾಗುವುದು ಈಶ್ವರ ಯೋಗಕ್ಷೇಮ ಆರೋಗ್ಯವನ್ನು ಸೂಚಿಸುತ್ತದೆ ಬಹುಧಾನ್ಯ ದೇಶವು ಸಮೃದ್ಧ ಮತ್ತು ಸಂತೋಷದಿಂದ ಇರಬೇಕೆಂದು ಸೂಚಿಸುತ್ತದೆ ಪ್ರಮಾತಿ ಮಳೆ ಸಾಧಾರಣವಾಗಿದೆ ವಿಕ್ರಮ ಬೆಳೆಗಳು ಚೆನ್ನಾಗಿ ಬೆಳೆದು ರೈತರಿಗೆ ಸಂತೋಷ ವೃಷ ಅಥವಾ ವಿಷು ಮಳೆ ಸಮೃದ್ಧವಾಗಿ ಬೀಳುತ್ತದೆ ಚಿತ್ರಬಾನು ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯುವವರು ಸ್ವಭಾನು ಸಮೃದ್ಧವಾಗಿ ಮಳೆಯಾಗುತ್ತದೆ ತಾರಣ ಯೋಗಕ್ಷೇಮ ಆರೋಗ್ಯ ಪಾರ್ಥಿವ ಸಂಪತ್ತು ಹೆಚ್ಚಾಗುತ್ತದೆ ವ್ಯಯ ಸಾಕಷ್ಟು ಮಳೆಯಾಗುತ್ತದೆ ಸರ್ವಜಿತ್ ಸಮೃದ್ಧಿಯಾಗಲಿದೆ ಸರ್ವಧಾರಿ ಸಮೃದ್ಧಿಯಾಗಲಿದೆ ವಿರೋಧಿ ಮಳೆಯಿಲ್ಲದೆ ಸಂಕಷ್ಟದ ಕಾಲ ವಿಕೃತ ಈ ಸಮಯ ಭಯಾನಕವಾಗಿದೆ ಖರ ಪರಿಸ್ಥಿತಿ ಸಹಜವಾಗಿರುತ್ತದೆ ನಂದನ ಸಾಮಾನ್ಯ ಪರಿಸ್ಥಿತಿಗಳಿವೆ ವಿಜಯ ಶತ್ರುಗಳನ್ನು ಗೆಲ್ಲುತ್ತಾರೆ ಜಯ ಲಾಭ ಮತ್ತು ಯಶಸ್ಸು ಮನ್ಮತ ಜ್ವರ ಬಾಧೆಗಳು ದೂರವಾಗುತ್ತದೆ ದುರ್ಮುಖಿ ಕಷ್ಟ ಇರುವವರಿಗೆ ಸಮಸ್ಯೆ ಕಳೆಯುತ್ತದೆ ಹೇ ವಿಳಂಬಿ ಜನರು ಸಂತೋಷವಾಗಿರುತ್ತಾರೆ ವಿಳಂಬಿ ಸಮೃದ್ಧಿಯಾಗಲಿದೆ ವಿಕಾರಿ ಅನಾರೋಗ್ಯ ಉಂಟು ಮಾಡುತ್ತದೆ ಶಾರ್ವರಿ ಬೆಳೆಗಳ ಇಳುವರಿ ಕಡಿಮೆ ಪ್ಲವ ನೀರು ಸಮೃದ್ಧವಾಗಿರುತ್ತದೆ ಶುಭಕೃತ್ ಮಂಗಳಕರ ಶೋಭಾಕೃತ್ ಲಾಭ ನೀಡುತ್ತದೆ ಕ್ರೋಧಿ ಕೋಪ ಉಂಟು ಮಾಡುತ್ತದೆ ವಿಶ್ವವಸು ಸಂಪತ್ತು ಹೇರಳವಾಗಿರುತ್ತದೆ ಪರಾಭವ ಜನರು ಭ್ರಮೆಗಳಿಂದ ನರಳುತ್ತಾರೆ ಪ್ಲವಂಗ ನೀರು ಸಮೃದ್ಧವಾಗಿರುತ್ತದೆ ಕೀಲಕ ಪ್ರಮುಖ ಬೆಳೆಗಳು ಚೆನ್ನಾಗಿರುತ್ತದೆ ಸೌಮ್ಯ ಅನುಕೂಲಕರ ಫಲಿತಾಂಶಗಳು ಹೆಚ್ಚು ಸಾಧಾರಣ ಸಾಮಾನ್ಯವಾಗಿರುತ್ತದೆ ವಿರೋಧೀಕೃತ್ ಜನರಲ್ಲಿ ದ್ವೇಷ ಉಂಟಾಗುತ್ತದೆ ಪರಿಧಾವಿ ಜನರಲ್ಲಿ ಭಯ ಕಾಡುತ್ತದೆ ಪ್ರಮಾದಿ ಪ್ರಮಾದಗಳು ಹೆಚ್ಚು ಆನಂದ ಸಂತೋಷವಾಗಿರುತ್ತದೆ ರಾಕ್ಷಸ ಕಠಿಣ ಹೃದಯ ನಳ ಬೆಳೆಗಳು ಚೆನ್ನಾಗಿರುತ್ತದೆ ಪಿಂಗಳ ಸಾಮಾನ್ಯ ಫಲಿತಾಂಶ ಕಾಳಯುಕ್ತಿ ಸಮಯೋಚಿತ ಫಲಿತಾಂಶಗಳು ದೊರೆಯುತ್ತವೆ ಸಿದ್ಧಾರ್ಥಿ ಕಾರ್ಯಸಿದ್ಧಿ ರುದ್ರ ಅಥವಾ ರೌದ್ರಿ ಜನರಿಗೆ ಸಣ್ಣ ನೋವುಗಳಿರುತ್ತವೆ ದುರ್ಮತಿ ಮಳೆ ಸಾಮಾನ್ಯವಾಗಿರುತ್ತದೆ ದುಂದುಬಿ ಯೋಗಕ್ಷೇಮಾಧ್ಯ ಧಾನ್ಯ ಹೃದಿರೋದ್ಗಾರಿ ಪ್ರಮಾದಗಳು ಹೆಚ್ಚು ರಕ್ತಾಕ್ಷಿ ಅಶುಭಗಳು ಸಂಭವಿಸುತ್ತದೆ ಕ್ರೋಧನ ಯಶಸ್ಸು ಲಭಿಸುತ್ತದೆ ಅಕ್ಷಯ ಅಕ್ಷಯ ಸಂಪತ್ತು ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸುತ್ತೇನೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ನೀಡಿ ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ಧನ್ಯವಾದಗಳು